ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ ಹೇಗಿದ್ದೀರಾ? ಆರಾಮಾಗಿದ್ದೀರಾ? ತುಂಬ ದಿನಗಳಿಂದ ವಿಡಿಯೋ ಮಾಡಿಲ್ಲ. ಆದರೆ ಒಂದು ಘಟನೆ ನಡೆದಿರೋದು ಒಂದು ಸುದ್ದಿಗಳಲ್ಲಿ ನ್ಯೂಸ್ ನೋಡೋಕ್ಕೆ ಹೋದರೆ ಇಲ್ಲ ಒಂದು ಯೂಟ್ಯೂಬ್ಗಳಲ್ಲಿ ಹೋದರೆ ಹರಿದಾಡ್ತಿರುವಂಥ ಸುದ್ದಿ ಘಟನೆ ನೋಡಿದ್ರೆ ಮೈ ಜುಮ್ಮನ್ನುತ್ತೆ. ನಮ್ಮ ರಾಜ್ಯ ಯಾವ ಕಡೆ ಸಾಗುತ್ತಿದೆ, ಇಲ್ಲಿ ಇಲ್ಲಿ ಏನು ನಡೀತಿದೆ, ಸರ್ಕಾರ ಏನಾದರೂ ಸತ್ತೋಗಿದ್ದೀರಾ, ಏನು ಸರ್ಕಾರ ಪಕ್ಷದವರಾಗಲಿ ಬಿಟ್ಟು ಆಫಿಷಿಯಲ್ಸ್ ಏನು ಮಾಡ್ತಿದ್ದಾರೆ, ಪೊಲೀಸ್ ಇಲಾಖೆಯವರು ಏನು ಮಾಡ್ತಿದ್ದಾರೆ, ಯಾವ ಕಡೆ ನಮ್ಮ ರಾಜ್ಯದ ಭವಿಷ್ಯ ಸಾಗ್ತಿದೆ, ಯಾವ ದಿಕ್ಕಿಗೆ ಹೋಗ್ತಿದೆ. ಇವತ್ತು ಅಮೇರಿಕಾದಲ್ಲಿ ಕೂಡ ಈ ಬಿಕ್ನಿ ಡ್ರೆಸ್ಗಳ ಹಾಕೋ ಕಡೆ ಕೂಡ ನಡೀತಿಲ್ಲ. ಇಡೀ ಪ್ರಪಂಚದಲ್ಲಿ ಇಂಥ ಘಟನೆಗಳು ನಡೀತಿಲ್ಲ, ಅದು ನಮ್ಮ ರಾಜ್ಯದಲ್ಲಿ ನಡೀತಿದೆ. ನಮಗೆ ಇಡೀ ಈ ಘಟನೆಯಿಂದ ಇಡೀ ರಾಜ್ಯ ತಲೆ ತೆಗೆಸುವಂತಹ ಘಟನೆ ಇದು. ಇದು ಚಿಕ್ಕ ವಿಷಯ ಅಲ್ಲ. ಇನ್ನೂ ಈ ಘಟನೆಯಿಂದ ಈ ಬೋಲಿ ಅಯೋಗ್ಯ ನನ್ನ ಮಕ್ಕಳು ಇನ್ನೂ ಸಮರ್ಥನೆ ಮಾಡ್ಕೊತಿದ್ದಾರೆ ಅಂದರೆ ಎಷ್ಟು ಫ್ರೀಡಮ್ ಇದೆ ನಮ್ಮ ರಾಜ್ಯದಲ್ಲಿ. ಎಷ್ಟು ಅಂದರೆ ತಪ್ಪು ಮಾಡಿರೋರು ಹಣವಂತರಿದ್ದರು, ಒಂದು ರಾಜಕೀಯದಲ್ಲಿದ್ದರೆ, ಶ್ರೀಮಂತತನ ಇದ್ದರೆ ಅವ್ರು ಏನು ಬೇಕಾದರೂ ಮಾಡ್ಬೋದಾ? ಯಾವ ಕಡೆ ಸಾಗುತ್ತಿದೆ ನಮ್ಮ ರಾಜ್ಯದ ಭವಿಷ್ಯ ಅಂತ ಹೇಳಿ ಪ್ರತಿಯೊಬ್ಬರು ಯೋಚನೆ ಮಾಡಬೇಕು. ಬೆಳಗಾಯಿತು, ಕೆಲಸಗಳಾಯಿತು, ನಿಮ್ಮದು ಸಂಸಾರಗಳಾಯಿತು, ಏನು ನಡೀತಿದೆ ಅಂತ ದಿನ ಒಂದು ತಾಸು ನೋಡೋಕ್ಕಾಗೂ ಆಗಲ್ವಾ? ಕೆಲವಿಷ್ಟು ವಿದ್ಯಾವಂತರಾದರೂ ನೋಡ್ರೋ, ನೋಡಿ ಸ್ವಲ್ಪ ಎಚ್ಚರ ವಹಿಸಿ. ಮಣ್ಣಿನ ಮಗ, ಮಣ್ಣಿನ ರೈತರ ಪಕ್ಷ ಅಂತ ಹೇಳ್ಕೊಂಡು ಓಡಾಡುತ್ತಿರುವಂತಹ ಬೋಲಿ ನನ್ನ ಮಕ್ಕಳ ಪಕ್ಷ JDS ಪಕ್ಷದ ಒಂದು ಸಂಸಾರದಲ್ಲಿ JDS ಪಕ್ಷದ ಸಂಸ್ಥಾಪಕರ ಆದಂತಹ ಕುಮಾರಸ್ವಾಮಿ ಅವರ ಅಣ್ಣನ ಮಗನಾದಂತಹ ಬೋಳಿ ನನ್ನ ಮಗ ಪ್ರಜ್ವಲ್ ರೇವಣ್ಣ ಅಂಥೇಳಿ ಇವತ್ತು ಸುದ್ದಿಗಳಲ್ಲಿ ಹರಡಾಡ್ತಾ ಇದ್ದಾನೆ. ಅದು ಏನು ವಿಷಯಕ್ಕಂತ ತಮಗೆ ಗೊತ್ತಿದೆಯೋ ಗೊತ್ತಿಲ್ವೋ? ಇಡೀ ಹಾಸನ ಜಿಲ್ಲೆ ತಲೆ ತಗ್ಗಿಸುವಂತಾಗಿದೆ, ಇಡೀ ರಾಜ್ಯ, ನಮ್ಮ ದೇಶನೇ ತಲೆ ತಗ್ಗಿಸುವಂಥ ಕೆಲಸ, ನೀಚ ಕೆಲಸ ಮಾಡಿದ್ದಾನೆ. ಆ ಕೆಲಸ ಮಾಡಿ ಅವನು 26ನೇ ತಾರೀಕಿಂದ ಗೊತ್ತಾಗಿದ್ದರೂ ಅವನಿನ್ನೂ ಶ್ರೀಮಂತತನದಿಂದ ಆರಾಮಾಗಿ ಐಷಾರಾಮಾಗಿ ಓಡಾಡ್ತಾ ಇದ್ದಾನೆ ಫಾರಿನಲ್ಲಿ. ಅಂದರೆ ಈ ದೇಶದಲ್ಲಿ ಹಣ ಇದ್ದರೆ ಏನು ಬೇಕಾದರೂ ಮಾಡ್ಬೋದಾ ಅಂತ ಎಲ್ಲರಿಗೂ ನ್ಯಾಯ ಎಲ್ಲಿದೆ? ಪ್ರತಿಯೊಬ್ಬರಿಗೂ ಪ್ರಶ್ನೆ ಕಾಡುತ್ತೆ. ಬಡವರ ಮನೆಗಳಲ್ಲಿ ಇವತ್ತು ಹೆಣ್ಮಕ್ಳು ಹುಟ್ಟೋಕ್ಕೆ ಭಯ ಬೀಳಬೇಕು ಅಂಥ ಪರಿಸ್ಥಿತಿ ಬರ್ತಿದೆ. ಪ್ರತಿಯೊಬ್ಬರು ಯೋಚನೆ ಮಾಡುವಂಥ ಘಟನೆ ಇದು. ಒಬ್ಬ ಸೂಳೆಗಳು ಹುಟ್ಟಿರೋಂಥ ಬೋಲಿ ಮಗ, ಸೂಳೆ ಸಂಸಾರಗಳಿಂದ ಹುಟ್ಟಿರೋ ನನ್ನ ಮಗ ಇವನು.
ತುಂಬ ತುಂಬ ಮನಸ್ಸು ನೋವಾಗ್ತಿದೆ ಸ್ನೇಹಿತರೆ. ಆ ವಿಡಿಯೋಗಳಲ್ಲಿ ನಡೆದಿರೋ ನಾಡಂತೂ ನೋಡೋಕ್ಕೆ ಹೋಗಲ್ಲ. ಹೇಳ್ತಿದ್ರೆ ಕೇಳ್ತಿದ್ರೇ ಒಂಥರ ರಕ್ತ ಕುದಿಯುತ್ತೆ. ಸರಿಯಾದ ರೀತಿಯಲ್ಲಿ ಸಮಾಜದ ಬಗ್ಗೆ ಅರಿವಿಟ್ಕೊಂಡು ಮನಸ್ಸು ಪ್ರತಿಯೊಬ್ಬರ ಬಗ್ಗೆ ನಮ್ಮದು ಅಂತ ಅನ್ನೋರಿಗೆ ರಕ್ತ ಕುದಿಯುತ್ತೆ. ನಮ್ಮವರು, ನಮ್ಮ ರಾಜ್ಯ, ನಮ್ಮ ರಾಜ್ಯದ ಜನ, ನಮ್ಮ ಜನರು ಅನ್ನೋ ರೀತಿ ಇರೋರಿಗೆ ಕುದಿಯುತ್ತೆ. ಕ್ಯಾಸ್ಟಿಸಮು, ಆ ಕ್ಯಾಸ್ಟಿಗೆ ಆಗಿದೆ ಬಿಡು, ಈ ಕ್ಯಾಸ್ಟಿಗೆ ಆಗಿದೆ ಅಂತವ್ರಿಗೆ ಏನು ಕುದಿಯಲ್ಲ, ಏನು ಮಾಡಿದ್ರು ಕುದಿಯಲ್ಲ. ತುಂಬ ಮನಸ್ಸು ನೋವಾಗುತ್ತೆ. ಒಬ್ಬ ದಡ್ಡ ಕೇಂದ್ರದಲ್ಲಿ ಸಚಿವರಾಗಿ 2980 ಮಹಿಳೆಯರ ಜೊತೆ ಸರ್ಸಾಟ ಆಡಿಕೊಂಡು ಟಾರ್ಚರ್ ಕೊಟ್ಟು ಅದನ್ನು ವಿಡಿಯೋಗಳು ಮಾಡಿಕೊಂಡು ತಾಯಿ ವಯಸ್ಸವ್ರು ಕೂಡ ನಾನು ನಿನ್ನ ತಾಯಿ ವಯಸ್ಸವರಪ್ಪ ಬಿಟ್ಬಿಡು ಅಂದರೂ ಬಿಡದೆ ಅವ್ರ ಜೊತೆ ಸರ್ಸಾಟ ಆಡ್ತಾನಂದರೆ, ಮನೆಗೆ ಕೆಲಸ ಮಾಡೋರ ಜೊತೆ ಎಲ್ಲ ಸರ್ಸಾಟ ಆಡ್ತಾನೆ ಅಂದರೆ, ಏನೋ ಸಂಸಾದರಾಗಿದ್ದಾರೆ ಅಂತ ಹೇಳಿ ಕಷ್ಟ ಸುಖಗಳು ಹೇಳ್ಕೊಂಡು ಬರೋ ಹೆಣ್ಮಕ್ಳ ಜೊತೆ ಎಲ್ಲ ಸರ್ಸಾಟ ಆಡ್ತಾನಂದರೆ, ತಮಗೆ ಸಮಸ್ಯೆಗಳಿದ್ದಾವೆ, ನಮ್ಮ ಊರುಗಳಲ್ಲೇ ಸಮಸ್ಯೆ ಇದೆ ಅಂತ ಸಮಸ್ಯೆಗಳು ಹೇಳ್ಕೊಂಡು ಅವ್ರ ಜೊತೆ ಎಲ್ಲ ಸರ್ಸಾಟ ಆಡ್ತಾನೆ, ಬೆಡ್ರೂಮ್ಗೆ ಎಳ್ಕೊಂಡು ಹೋಗ್ತಾನೆ, ಅದನ್ನು ಎಳ್ಕೊಂಡು ಹೋಗಿ ಸರ್ಸಾಟ ಆಡೋದೆಲ್ಲ ವೀಡಿಯೋಗಳು ಮಾಡಿಕೊಂಡು ಬ್ಲ್ಯಾಕ್ ಮೇಲ್ ಮಾಡಿ ಮಾಡ್ತಾನಂದರೆ, ಇವನು ಇವರಪ್ಪ ರೇವಣ್ಣ ಎಷ್ಟು ಜನರು ಹುಟ್ಟಿರೋ ನನ್ನ ಮಕ್ಕಳು ನೀವು ಇದನ್ನು ಸಮರ್ಥನೆ ಮಾಡ್ತಿಲ್ಲ. ಅಲ್ಲೇ ಕುಮಾರಸ್ವಾಮಿ ಬೋಲಿ ನಿಂದೆ ಏಯ್ ಬೋಲಿ ನನ್ನ ಮಗನೇ, ನೀನು ಡೈರೆಕ್ಟ್ ಹೇಳ್ತೀನಿ ಕುಮಾರಸ್ವಾಮಿ, ಲೈ ನೀನು ಸರಿಯಾದ ಗಂಡಸ್ತನ ಇದ್ರೆ ನನ್ನ ಮಗ, ನೀನು ಪಕ್ಷ ಬಿಟ್ಟು ಹೋಗಲೇ ಬೋಸಿಡಿ ನನ್ನ ಮಗನೇ ನೀನು. ಇನ್ನೂ ಸಮರ್ಥನೆ ನೋಡ್ತಾ ಇದ್ದೀನಿ ಬೆಳಗ್ಗಿಂದ, ನೀನು ಇನ್ನೂ ಸಮರ್ಥನೆ ಮಾಡ್ಕೊತೀಯಾ? DK Shivakumar ಜೊತೆ ಏನು ಅವ್ರ ಬಗ್ಗೆ ಏನೇನೋ ಹೇಳ್ತೀಯಾ? ನೀನು ಯಾವಾಗಲೂ ಹೇಳ್ತಾ ಇರ್ತೀಯಲ್ಲ ಮೀಡಿಯಾಗಳಲ್ಲಿ ಬಂದು ಪಿನ್ ಡ್ರೈವ್ ಇದೆ, ಪಿನ್ ಡ್ರೈವ್ ಇದೆ, ಇದೇನಾ ನಿನ್ನ ಪಿನ್ ಡ್ರೈವು? ನೀನು ಒಂದು ರಾಜ್ಯ ಸಂಸ್ಥಾಪಕರಾಗಿ ಒಂದು ಪಕ್ಷಕ್ಕೆ ಬಿಕ್ನಿ ಡ್ರೆಸ್ಗಳಲ್ಲಿ ಓಡಾಡುವಂಥ ಒಬ್ಬ ಸೂಳೆ ಮುಂಡೆಗೆ ನೀನು ಕಟ್ಕೊಂಡು ಸ್ವಲ್ಪ ದಿನ ಎಂಜಾಯ್ ಮಾಡಿ ಅವಳಿಗೆ 200-300 ಕೋಟಿ ಮಾಡಿ <clears throat> ತಪ್ಪಿಸ್ಕೊಂಡಿರೋ ನನ್ನ ಮಗ ನೀನು. ನಿಮ್ಮ ಅಣ್ಣನ ಮಕ್ಕಳು ಮಾಡದೇ ಇರ್ತಾರಾ? ನಿನ್ನ ಮಗನೂ ಮಾಡದೇ ಇರ್ತಾನ? ಇಂಥ ನನ್ನ ಮಕ್ಕಳಿಗೆಲ್ಲ ನಾವು ಜನ ಮತ ಹಾಕ್ತಾರೆ, ಇವ್ರ ಪಕ್ಷ ಬೆಳೆಸ್ತಾರಂದರೆ ಇವರ ನಿಜ ರೂಪ ಗೊತ್ತಾಗಿದೆ. ಈಗಾದರೂ ಈ ಪಕ್ಷದ ಚಿಹ್ನೆ ಎಲ್ಲಿ ಕಾಣಿಸ್ಬಾರ್ದು. ನಿಜವಾದ ರಾಜ್ಯದ ಬಗ್ಗೆ ಒಂದು ಅರಿವಿದ್ದು, ರಾಜ್ಯದ ಬಗ್ಗೆ ನಮ್ಮ ನಾಡು ನುಡಿಯ ಸಂರಕ್ಷಣೆಗಾಗಿ ಮಾಡುವಂಥ ಹೋರಾಟಗಳು ಮಾಡುವಂಥ ಕನ್ನಡಪರ ಹೋರಾಟಗಾರರಾಗ್ಬೋದು, ಯಾರೇ ಆಗ್ಬೋದು, ಮಹಿಳಾ ಸಂಘಟನೆಗಳಾಗ್ಬೋದು, ಕನ್ನಡಪರ ಸಂಘಟನೆಗಳಾಗ್ಬೋದು, ಈ ನನ್ನ ಮಗ ಮಾಡಿರೋ ಕೆಲಸಗಳಿಗೆ ಇವ್ರ ಪಕ್ಷದ ಚಿಹ್ನೆ ಇಡೀ ರಾಜ್ಯದಲ್ಲಿ ಎಲ್ಲಿ ಕಾಣಿಸ್ಕೋಬಾರ್ದು, ಅಷ್ಟು ಮಾಡಬೇಕು. ಎಷ್ಟು ಜನರ ಹೆಣ್ಮಕ್ಳ ಜೀವನ ಹಾಳು ಮಾಡಿದ್ದಾನೆ ಇವನು. 2900 ಅಲ್ಲ 2980 ಹೆಣ್ಮಕ್ಳ ಜೊತೆ ಅಂತೆ, ಅರ್ಥ ಮಾಡ್ಕೊಳ್ಳಿ ಎಷ್ಟು ಸೂಳೆ ಹುಟ್ಟಿರೋ ನನ್ನ ಮಕ್ಳು ಇವರು ಅಂತ.
ಸಂರಕ್ಷಣೆಯೇ ಇಲ್ವಾ ಇವ್ರದ್ದು? ಇಷ್ಟು ಇವು ಮಾಡಿ ಒಂದು 26ನೇ ತಾರೀಕಿಂದ ಪಿನ್ ಡ್ರೈವ್ ರಿಲೀಸ್ ಆಗಿದೆ. ಪೊಲೀಸ್ ಇಲಾಖೆಗಳಿದ್ದಾವೆ, ಸರ್ಕಾರಗಳಿದೆ. ಏನು ಮಾಡ್ತಿದ್ದೀರಿ ಇವನಿಗೆ? ಇವನು ಐಷಾರಾಮಾಗಿ ಓಡಾಡ್ತಾ ಇದ್ದಾನೆ. ಇವನು ಬೋಲಿ ಮಗ ಕುಮಾರಸ್ವಾಮಿ, ಇವರ ಅಣ್ಣ ರೇವಣ್ಣ ಇನ್ನೂ ಸ್ಟೇಟ್ಮೆಂಟ್ಗಳು ಕೊಟ್ಕೊಂಡು ಇನ್ನೂ ಎಂಜಾಯ್ ಆಗಿ ಓಡ್ತಾ ಇದ್ದಾನೆ. ಫಸ್ಟ್ ಇವರು ಒಳಗಡೆ ಹಾಕಬೇಕು. ಈ ಪಕ್ಷದವನು ಇವನು, ಇವ್ರ ಕುಟುಂಬದವನು. ಇವನು ಹೇಳ್ತಾನೆ ನಮಗೂ ಅದಕ್ಕೆ ಸಂಬಂಧ ಇಲ್ಲ, ಅವನು ಇಂಡಿವಿಜುವಲ್ ಆಗಿ ಅವ್ನು ಪರ್ಸ್ನಲ್ ಅಂತಾನಲ್ವ? ಯಾವ ಇಂಡಿವಿಜುವಲ್ ಪರ್ಸ್ನಲ್? ನಿಮ್ಮ ಕುಟುಂಬದವರೇ ಫಸ್ಟ್ ನಿಮ್ಮ ಮೆಟ್ಟಲ್ಲಿ ಹೊಡಿಬೇಕು, ಬಟ್ಟೆ ತೆಗೆದು ಹೊಡಿಬೇಕು ನನ್ನ ಮಕ್ಕಳು ನಿಮಗೆಲ್ಲ ಓಡಿಸ್ಬೇಕು ರಾಜ್ಯದಿಂದ ಆಚೆಗೆ. ಮೀಡಿಯಾಗಳ ಮುಂದೆ ಮೊನ್ನೆ ನೋಡಿದ್ರೆ ಕಾಂಗ್ರೆಸ್ ಸರ್ಕಾರ ಬಿಡುಗಡೆ ಮಾಡುವಂತಹ 2000 ಅದರಲ್ಲಿ ಮತ್ತು ಈ ಫ್ರೀಯಾಗಿ ಬಿಟ್ಟಿರುವಂಥ ಬಸ್ಗಳಲ್ಲಿ ಹೆಣ್ಮಕ್ಳು ಕೆಟ್ಟೋಗಿದ್ದಾರೆ, ನಮ್ಮ ರಾಜ್ಯದ ಹೆಣ್ಮಕ್ಳು ಕೆಟ್ಟೋಗಿದ್ದಾರೆ ಅಂದರೆ ಈ ನಿಮ್ಮಂಥ ಬೋಲಿ ನನ್ನ ಮಕ್ಕಳಿದ್ರೆ ನೀವೇ ಕೆಡಿಸ್ತಾ ಇರೋದು, ಸೂಳೆ ನನ್ನ ಮಕ್ಕಳು ನೀವು. ಎಷ್ಟು ಒಂದು ಹೆಣ್ಣು ಎರಡು ಹೆಣ್ಣು ಅಲ್ಲ ಇವತ್ತು. ನಿಮ್ಮ ನನ್ನ ಮಕ್ಕಳು ನಾಯಿಗಳಿಗೇನಾದ್ರು ಹುಟ್ಟಿದ್ದೀರೇನ್ರು ನೀವು? ದುಡ್ಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದಂತ ಛಲಾನ ನಿಮಗೆ? ತುಂಬ ಮನಸ್ಸು ನೋವಾಗ್ತು ಸ್ನೇಹಿತರೆ. ಕೆಲವು ಕಷ್ಟಗಳು ಹೇಳ್ಕೊಂಡು ಹೋದರೆ ಹೆಣ್ಮಕ್ಳಿಗೆಲ್ಲ ಇವರು ಎಳ್ಕೊಂಡು ಒಳಗಡೆಗೆ ಹೋಗೋದು, ಬಟ್ಟೆ ಎಲ್ಲ ಬಿಚ್ಚೋದು, ಟಾರ್ಚರ್ ಕೊಡೋದು, ಬೇಡ ಅಂದರೂ ಬಿಡದೇ ಇರೋದು, ಆ ತಾಯಿ ವಯಸ್ಸವ್ರು ಕೇಳ್ಕೊಂಡಿರೋದು ವಿಡಿಯೋಗಳು ಅಲ್ಲಿ ಇದ್ದಾವೆ, ನೋಡಿರೋರು ಹೇಳ್ತಾರೆ. ತಾಯಿ ವಯಸ್ಸು ಸ್ವಲ್ಪ ಬಿಟ್ಬಿಡು ಅಂದರೂ ಬಿಡಲ್ಲ ಅಂತ ಹೇಳ್ತಾರೆ. ಅಂದರೆ ಈ ನನ್ನ ಮಕ್ಳಿಗೆ ಯಾವುದ್ರಲ್ಲಿ ಹೊಡಿಬೇಕು, ಒಳಗಡೆ ಹಾಕದೆ ಇನ್ನೂ ಸರ್ಕಾರ ಹೆಂಗೆ ಕಾಯ್ತಿದೆ, ಇನ್ನೂ ಯಾರಿಗೋಸ್ಕರ ಕಾಯ್ತಿದೆ ನ್ಯಾಯ ಮಾಡದೆ ಅಂತ ತುಂಬ ಮನಸ್ಸು ನೋವಾಗುತ್ತೆ. 1, 2, 10 ಕೂಡ ಅಲ್ಲ, ಮೊನ್ನೆ ಒಂದು ಹುಡುಗ, ಮುಸ್ಲಿಂ ಹುಡುಗ, ಒಂದು ಹುಡುಗಿ ಪ್ರೀತಿ, ನಿಜವಾದ ಪ್ರೀತಿಯಾಗಿ ಅವಳು ಮದುವೆ ಮಾಡ್ಕೊಳ್ಳಲ್ಲ, ಬಿಟ್ಬಿಡು ಅಂತ ಹೇಳಿದ್ದಕ್ಕೆ ಅವಳ ಜೊತೆಯೆಲ್ಲ ಸರಸಾಟ ಆಡಿ ಅವನು ಬಿಡಬಾರ್ದು, ನಿನ್ನನ್ನು ಬಿಟ್ಟು ನಾನು ಬದುಕಲ್ಲ ಅಂತ ಸಾಯಿಸ್ಬೇಕು. ಇದು ಒಂದು ಘಟನೆ ನಡೆದಿದ್ದಕ್ಕೆ ಬೀದಿ ನಾಯಿಗಳ ಥರ ಎಲ್ಲ ಇಳಿದ್ರಲ್ಲ. ಏ ಆರ್ ಅಶೋಕ್ ಏನು ಸತ್ತೋಗಿದೆಯೇನೋ ನೀನು? ಬರೀ ಮುಸ್ಲಿಮ್ಸ್ ಏನಾದರೂ ಮಾಡಿದ್ರೆ ನೀನು ಆಚೆ ಬರೋದು. ಆರ್ ಅಶೋಕ್ ವಿಜಯೇಂದ್ರ ರಾಜ್ಯ ಅಧ್ಯಕ್ಷರು BJP ಇವನು, ಮತ್ತು ಇನ್ನೊಬ್ಬನ ಅವನು ಯಾರು CT Ravi, Yatnal, ಇಷ್ಟು ಹಿಂದೂ ಮಹಿಳೆಯರಿಗೆ ಸಮಸ್ಯೆ ಆಗಿದೆ ಅಲ್ವಾ? ಇವರು ನಿಮ್ಮ ಮನೆ ಹೆಣ್ಮಕ್ಳು ಅಂದರೆ ಇವ್ರಿಗೆ ಹಿಂದೂಗಳಿಗೆ ಹಿಂದೂಗಳು ಏನಾದರೂ ಮಾಡ್ಬೋದಾ? ಒಂದು ಹಿಂದೂ ಸಂಸದನಾಗಿ ಅವನು 2980 ಮಹಿಳೆಯರಿಗೆ ಕೆಡಿಸಿದ್ದಾನೆ. ಅವ್ರು ಇವತ್ತು ಯಾವ ಮುಖ ಇಟ್ಕೊಂಡು ಅವ್ರ ಮನೆಯಲ್ಲಿ ಜೀವನ ಮಾಡ್ತಾರೆ, ಯಾವ ಮುಖ ಇಟ್ಕೊಂಡು ಓಡಾಡ್ತಾರೆ ಆಚೆ? ಅದ್ರ ಬಗ್ಗೆ ಅರಿವಿಲ್ಲವನ್ರು ನಿಮಗೆ? ಬೋಲಿ ನನ್ನ ಮಕ್ಕಳಿಗೆ ನಿಮ್ಮ ರಾಜಕೀಯಕ್ಕೋಸ್ಕರ ಬರೀ ರಾಜಕೀಯ ಮಾತುಗಳೇ ಮಾತಾಡ್ತಾರೆ. ಒಂದು ಕುಟುಂಬದ ಒಂದು ಜಾತಿಯವ್ರು ಮಾಡಿದ್ರೆ ಮಾತ್ರ ನಿಮ್ಮ ಕಣ್ಣಿಗೆ ಕಾಣಿಸುತ್ತೆ. ಹಿಂದೂಗಳಲ್ಲೇ ಹಿಂದೂಗಳು ಏನು ಬೇಕಾದ್ರೂ ಮಾಡ್ಕೋಬೋದಾ? ಎಲ್ಲಿಗೆ ಹೋಗ್ತಿದೆ ನಮ್ಮ ದೇಶದ? ಅದು ನಮ್ಮ ರಾಜ್ಯದಲ್ಲೇ ಈ ಥರ ಘಟನೆ ನಡೆದಿದೆ ಅಂದರೆ ತಲೆ ಎಲ್ಲರೂ ಇಡೀ ರಾಜ್ಯದ ಜನ ತಲೆ ತಗ್ಗಿಸುವಂತಹ ಘಟನೆ ನಡೆದಿರೋದು, ಚಿಕ್ಕ ಘಟನೆ ಅಲ್ಲ ಇದು. ಕಾಮುಕದ ರಾಜ್ಯ ಅಂತ ಹೇಳ್ತಾರೋ ನಿಮ್ಮಿಂದ, ನಿಮ್ಮಂಥ ಬೋಳಿ ನನ್ನ ಮಕ್ಕಳಿಂದ.
ಸ್ನೇಹಿತರೆ, ತುಂಬ ನೋವು ಆಗಿರುವಂತಹ ಸನ್ನಿವೇಶ ಇದು. ಈ ಘಟನೆಯಿಂದ ಇವತ್ತು ಹಾಸನ ಜಿಲ್ಲೆಯಲ್ಲಿ ಹೆಣ್ಮಕ್ಳು ಆಚೆ ಬರೋಕ್ಕೆ ಭಯ ಬೀಳ್ತಿದ್ದಾರೆ. ಒಂದು ಎರಡು ಕೇಸ್ಗಳಲ್ಲ ಸ್ನೇಹಿತರೆ, 2980 ಮಹಿಳೆಯರಿಗೆ ಇವನು 2980 ಮಹಿಳೆಯರ ಜೊತೆ ಸರಸಾಟ ಆಡಿ, ಅದು ಒಂದು ಕೈಲಿ ಮೊಬೈಲ್ ಇಟ್ಕೊಂಡು ವೀಡಿಯೋ ಮಾಡೋದು, ಇನ್ನೊಂದು ಸೈಕೋ ನನ್ನ ಮಗ ಇವನು. ಅವನು ಇನ್ನು ಫಾರಿನ್ಗೆ ಓಡೋಗಿದ್ದಾನೆ. ಈಗ ಟಾರ್ಚ್ ಪ್ರತಿಯೊಬ್ಬರು ಧ್ವನಿ ಎತ್ತಬೇಕಿದ್ರು ವಿರುದ್ಧವಾಗಿ, ಪ್ರತಿಯೊಬ್ಬರು ಧ್ವನಿ ಎತ್ತಬೇಕು. ಇನ್ನು ಬರೋವರೆಗೂ ಬಿಡಬಾರ್ದು. ನಿನಗೆ ಇಂಥ ಶಿಕ್ಷೆ ಕೊಡಬೇಕಂದ್ರೆ ಇಂಥ ಇನ್ನೊಬ್ಬ ರಾಜಕಾರಣಿ ಇಂಥ ಕೆಲಸ ಮಾಡಬಾರ್ದು. ಇದ್ರ ಬಗ್ಗೆ ಧ್ವನಿ ಎತ್ತಬೇಕಲ್ವ ಮೋದಿ ಸಾಹೇಬ್ರೆ? ನೀವು ಇದ್ರ ಬಗ್ಗೆ ಧ್ವನಿನೇ ಅಲ್ಲ, ಇದ್ರ ಬಗ್ಗೆ ಅದು ತಲೆನೇ ಅಸಲು ಸುದ್ದಿನೇ ಇಲ್ಲ. ನೀವು ಪ್ರಚಾರ ಮಾಡ್ತಾ ಇದ್ದೀರಾ, ಒಂದು ಜಾತಿದ ಮೇಲೆ ಎತ್ತಿ ಹಿಡಿಯುವಂಥ ಕೆಲಸ ಮಾಡ್ತಿದ್ದೀರಾ. ಬರೀ ಮುಸ್ಲಿಮರದೇ ಬಾಯಲ್ಲಿ ಇಟ್ಕೊಂಡು ನೀವು ಮಾತಾಡ್ಕೊಂಡು ಹೋಗ್ತಾ ಇದ್ದೀರಾ. ನಿಮಗೆ ಮತಗಳಿಗೋಸ್ಕರ ಒಂದು ಜಾತಿಗಳು ದಾರಿ ತಪ್ಪಿಸೋ ಕೆಲಸಗಳು ಮಾಡ್ತಾಯಿದ್ದೀರಾ. ಇಷ್ಟು ಹೆಣ್ಮಕ್ಳಿಗೆ ತೊಂದರೆ ಆಗಿದೆ, ಇಷ್ಟು ಹೆಣ್ಮಕ್ಳ ಜೀವನ ನಾಶ ಆಗಿದೆ, ಇಷ್ಟು ಹೆಣ್ಮಕ್ಳ ಕುಟುಂಬಗಳಲ್ಲಿ ಇವತ್ತು ನರಕ ಉಂಟು ಆಗಿದೆ. ಇದ್ರ ಬಗ್ಗೆ ಧ್ವನಿ ಎತ್ತಲ್ವಾ? ಬೋಲಿ ಮಗ, ನಿನಗೆ ಸಂಸಾರ ಅನ್ನೋದೇ ಇಲ್ಲ, ನಿನಗೆ ಇನ್ನೇನು ಮಾಡ್ತೀಯ ಬಿಡು, ನೀನು ಇಂಥವುದಕ್ಕೆ ಗಮನನೇ ಹಾಕಲ್ಲ, ನೀನು ಇಷ್ಟು ಇಂಥವು ಎಷ್ಟು ಮಾಡ್ತಾ ಇದೆಯೋ ಗೊತ್ತಿಲ್ಲ. ಅದಕ್ಕೆ ಒಂದು ಪ್ರಧಾನಮಂತ್ರಿ ಸ್ಥಾನದಲ್ಲಿ ಇರಬೇಕಾದ್ರೂ ಫ್ಯಾಮ್ಲಿ ಕುಟುಂಬ ಎಲ್ಲ ಇದ್ದರೆ ಅವನು ಸರಿಯಾಗಿ ಯೋಚನೆ ಮಾಡ್ತಾನೆ. ಏನು ಲಂಗು ಲಗಾಮ್ ಇಲ್ಲದೆ ಇರೋರು ಕುಳಿಸ್ಲೇ ಹಿಂಗೆ ಆಗುತ್ತೆ. ಇವತ್ತು ಅದರಲ್ಲಿರೋರು ಹಣವಂತರ ಹೆಣ್ಮಕ್ಳು ತುಂಬಾ ಒಳ್ಳೆ ಒಳ್ಳೆ ಒಂಥರ ಹೆಸರುವಾಸಿಯಾಗಿರುವಂತಹ ಅವರ ಹೆಣ್ಮಕ್ಳ ಜೊತೆ ಹಿಂಗೆ ಆಡಿದಾನಂದರೆ ಮತ್ತು ಅವ್ರ ಮನೆಗಳಿಗೆ ಕೆಲಸಗಳಿಗೆ ಬರುವಂಥ ಕೆಲಸ ಮಾಡೋಕ್ಕೆ ಮನೆ ಕೆಲಸ ಮಾಡೋಂಥವ್ರಿಗೂ ಹೆಣ್ಮಕ್ಳ ಜೊತೆ ಹಂಗೆ ಆಡಿದ್ದಾನೆ ಇವನು. ಇಷ್ಟು ಮಾಡಿ ಇವರು ಇನ್ನೂ ಐಷಾರಾಮಾಗಿ ಸ್ಟೇಟ್ಮೆಂಟ್ಗಳು ಕೊಡ್ತಾ ಇದ್ದಾರೆ ಅಂದರೆ ಈ ನನ್ನ ಮಕ್ಳಿಗೆ ಜನರೇ ಪಾಠ ಮಾಡಬೇಕು. ಈ ಪಕ್ಷಕ್ಕೆ ಚಿಹ್ನೆ ಕಾಣಿಸ್ರೆ ಅಲ್ಲಿ ಎಲ್ಲ ಚಪ್ಪಲಿ ಹಾರ ಹಾಕಿ ಫಸ್ಟ್ ಕಿತ್ತು ಬಿಸಾಕಿ. ಈ ನನ್ನ ಮಕ್ಳಿಗೆ ಬುದ್ಧಿ ಬರ್ಬೇಕಾದ್ರೆ ಈ ಪಕ್ಷದ ಚಿಹ್ನೆ ಆಗ್ಬೋದು, ಈ ಪಕ್ಷ ಆಗ್ಬೋದು, ಈ ಪಕ್ಷದಲ್ಲಿ ಗೆದ್ದಿರುವಂಥ ಯಾರೇ ಶಾಸಕರಾಗ್ಬೋದು, ನೀವು ರಾಜ್ಯಕ್ಕೋಸ್ಕರ ಜನರಿಗೂ ಒಳ್ಳೇದು ಮಾಡಬೇಕು, ಒಳ್ಳೆಯದಾಗಿ ನಡ್ಕೋಬೇಕು, ಜನರಿಗೋಸ್ಕರ ನೀವು ಸೇವೆ ಮಾಡೋಂಥವ್ರಾದರೆ ತಕ್ಷಣ ಇವ್ರ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ಬೇರೆ ಪಕ್ಷಕ್ಕೆ ಹೋಗ್ಬಿಡಿ. ದಯಮಾಡಿ ನಿಮ್ಮನಿಗೆ ಜನರು ಇಷ್ಟಪಡ್ತಾರೆ. ಕಾಮುಕರ ಪಕ್ಷ ಇನ್ನು ಮಕ್ಕಳು. ಕುಮಾರಸ್ವಾಮಿನೂ ಮಾಡಿದ್ದಾನೆ, ಬಿಕಿನಿ ಡ್ರೆಸ್ ಹಾಕೊಂಡು ಹೀರೋಯಿನ್ ಜೊತೆ ಮದುವೆ ಮಾಡ್ಕೊಂಡು ಅದು 200-300 ಕೋಟಿ ಕೊಟ್ಟು ತಪ್ಪಿಸ್ಕೊಂಡ. ಅದೇ ಕೆಲಸ ರೇವಣ್ಣ ಅವರ ಅಣ್ಣನೂ ಹಾಗೆ ಮಾಡಿಕೊಂಡು ಅಣ್ಣನ ಮಗನೂ ಹೀಗೆ ಮಾಡ್ತಾ ಇದ್ದಾನೆ. ಇನ್ನು ಇವರಪ್ಪ ಅಷ್ಟು ಮಾಡಿದ್ದಾರೆ, ಬೆಳಕಿಗೆ ಬಂದಿಲ್ಲ ಅಷ್ಟೇ. ಮತ್ತು ಹೇಳೋದು ಜನರಿಗೋಸ್ಕರ ಸೇವೆ ಮಾಡುವಂಥ ಪಕ್ಷ ಅಂತ ಹೇಳ್ತೀರ ನೀವು. ಈ ಕುಮಾರಸ್ವಾಮಿ, ನೀನು ಪಕ್ಷ ಮಾಡಿರೋದು, ನಿನ್ನ ಪಕ್ಷದಲ್ಲಿ ಇಂಥವ್ರು, ನಿಮ್ಮ ಸಂಸಾರದಲ್ಲಿ ಇಂಥವ್ರು ಇದ್ದಾರೆ, ನನಗೆ ಸಂಬಂಧ ಬರಲ್ಲ, ನನಗೆ ಗೊತ್ತಿಲ್ಲ ಅಂತ ಹೇಳ್ತೀಯಲ್ವ? ಅಯೋಗ್ಯ ನೀನು. ನಿಮ್ಮ ಅಣ್ಣನ ಮಗನೇ ಅಲ್ವ, ನಿಮ್ಮ ಅಣ್ಣನೂ ಹಿಂಗೆ ಮಾಡಿದ್ದಾನಲ್ವಾ? ಜನರಿಗೋಸ್ಕರ ನೀನು ಸೇವೆ ಮಾಡೋನಾದರೆ ನಿನ್ನ ಪಕ್ಷ ಸಿದ್ಧಾಂತಗಳಲ್ಲಿ ಹೆಣ್ಮಕ್ಳಿಗೆ ಸಂರಕ್ಷಣೆ ಮಾಡೋ ಸಿದ್ಧಾಂತದಲ್ಲಿ, ನಿಮ್ಮ ಪಕ್ಷದ ಸಿದ್ಧಾಂತಗಳಲ್ಲಿ ಹೆಣ್ಮಕ್ಳಿಗೆ ಸಂರಕ್ಷಣೆ ಮಾಡೋದಿದ್ದರೆ ತಕ್ಷಣ ನೀನು ಈ ನನ್ನ ಮಕ್ಕಳಿಗೆ ಇಬ್ಬರಿಗೂ ನಿಮ್ಮ ಅಣ್ಣನೂ ಮತ್ತು ನಿಮ್ಮ ಅಣ್ಣನ ಮಗನ ಮೆಟ್ಟಲ್ಲಿ ಹೊಡೆದು ಒಳಗಡೆ ಹಾಕಿಸ್ಬೇಕು, ಸರಿಯಾದ ಶಿಕ್ಷೆ ಆಗಬೇಕು ಇವ್ರಿಗೆ. ಇಲ್ಲ ನೀನು ಅವನೇ ಅಂತ ಹೇಳಿದ್ರೆ ನೀನು ಇವಾಗ ಕೊಡ್ತಾ ಇದ್ದೀನಿ ನೋಡಿ ಬೆಳಗ್ಗಿಂದ ಸ್ಟೇಟ್ಮೆಂಟ್ಗಳು, ತನಿಖೆಗೆ ಹಾಕಲಿ, ಏನಾದರೂ ಸರ್ಕಾರ ಏನು ಆಗುತ್ತೋ ಶಿಕ್ಷಣ ಅದೇ ಆಗಲಿ ಬಿಡಿ, ನೋಡೋಣ ಬಿಡಿ, ಮಾತುಕತೆಗೆ ಬರ್ತೀವಿ ಬಿಡಿ ಅಂತ ಹೇಳಿದ್ರೆ ನಿನ್ನ ನಿಜಾಂಶ, ನಿನ್ನ ನಿಜ ರೂಪ, ನಿಮ್ಮ ಪಕ್ಷದಲ್ಲಿ ಇರುವಂಥ ಸಿದ್ಧಾಂತಗಳ ನಿಜ ರೂಪ ಏನಿದೆ, ನಿಮ್ಮ ಕುಟುಂಬದಲ್ಲಿ ಯಾರು ಯಾರು ಕಾಮುಕರಿದ್ದಾರೆ, ಹೆಣ್ಮಕ್ಳು ಇವಾಗ ಸೇರ್ತಾರೆ ಬಿಡು ನಿಮ್ಮ ಪಕ್ಷದಲ್ಲಿ, ಯಾರಾದರೂ ಹೆಣ್ಮಕ್ಳು ಇದ್ದಾರಂದರೆ ಅವರೆಲ್ಲ ಬಳಸ್ಕೊಂಡಿದ್ದೀರ ನಿನ್ನ ಮಕ್ಕಳು ಅಂತ ಗೊತ್ತು. ಅಲ್ಲ, ಬಡತನ ಬಂದಿದೆ, ಬರಗಾಲ ಬಂದಿದೆ, ಹೆಚ್ಚು ಟ್ಯಾಕ್ಸ್ ಕಟ್ತಿದ್ದೀರ ಅಂತ ಹೇಳಿ ಸಿದ್ದರಾಮಯ್ಯ ಸಾಹೇಬರು ಬಸ್ ಫ್ರೀ ಮಾಡಿದ್ದಾರೆ. ಮಾಡಿದ ನೀನೇನು ಕೊಟ್ಟು ಸ್ಟೇಟ್ಮೆಂಟು? ಬಸ್ಗಳಲ್ಲಿ ಓಡಾಡಿ ಇವತ್ತು ಹೆಣ್ಮಕ್ಳೆಲ್ಲ ಕೆಟ್ಟೋಗಿದ್ದಾರೆ ಅಂತ. ಏನೋ ಕೆಟ್ಟೋಗಿದೆ ಬೋಲಿ ಮಗನೇ ನೀನು ಹೇಳೋ ಸ್ಟೇಟ್ಮೆಂಟ್ಗೆ. ಹತ್ತಿರದಲ್ಲಿ ಮೆಟ್ಟಲ್ಲಿ ಹಾಕಿ ನಿನಗೆ ಚಪ್ಪಲಿ ಹಾರ ಹಾಕಿ ಜನ ಮೆರವಣಿಗೆ ಮಾಡ್ತಾರೆ. ಹೆಣ್ಣು ಅಂದರೆ ಏನಾದರೂ ಅಲ್ವೋ, ಒಂದು ಹೆಣ್ಣಿಗೆ ನೋವು ತರಿಸಿದ್ರೆ, ಒಂದು ಹೆಣ್ಣಿನ ಮನಸ್ಸು ಗಾಯಪಡಿಸಿದ್ರೆ ಇಡೀ ಜೀವನ ಒಳ್ಳೆಯದಾಗಲ್ಲ. ಹೆಣ್ಮಕ್ಳು ಹೆಂಗಸು ಅನ್ನೋದು ಒಂದು ದೇವತೆಗೆ ಸಮಾನ. ಆದರೆ ಅಷ್ಟು 2900 ಹೆಣ್ಮಕ್ಳ ಜೀವನ ನಿಮ್ಮ ಕುಟುಂಬದಿಂದ ನಾಶ ಆಗಿದೆ, ನಿಮ್ಮ ಕುಟುಂಬದಿಂದ ತೊಂದರೆ ಆಗಿದೆ ಅಂದರೆ ಇನ್ನು ಯಾವ ಮುಖ ಇಟ್ಕೊಂಡು ನೀನು ಪ್ರೆಸ್ ಮೀಟ್ ಮಾಡ್ತೀಯ ಬೋಲಿ ಮಗನೇ? ನೀನು ಮಾಡಿರೋ ಪಕ್ಷದಿಂದ ನೀನು ನಿಮ್ಮ ಅಣ್ಣನಿಗೆ ಹುಟ್ಟಿರೋ ಮಗನಿಂದ ಈ ಥರ ಆಗಿದೆ ಅಂದರೆ ನೀನು ಇನ್ನೊಂದು ಯಾವ ಮುಖ ಇಟ್ಕೊಂಡು ಓಡಾಡ್ತಾ ಇದೀಯಾ? ಮಾನ ಮರ್ಯಾದೆ ಇಲ್ವೋ ನಿಮಗೆ? ದುಡ್ಡಿದ್ರೆ ಏನು ನಡೆಯುತ್ತೆ ಅಂತ ಹೇಳಿ ನಿಮಗೆ ಅಹಂಕಾರ ನನ್ನ ಮಕ್ಕಳಿಗೆ. ನಿಮಗೆ ಬರೀ ಸುಳ್ಳು ಪ್ರಚಾರ, ನೀನು BJPಗೆ ಸೇರ್ಕೊಂಡು ಸುಳ್ಳು ಪ್ರಚಾರಗಳು ಮಾಡಿಕೊಂಡು ಮಾಡ್ತಾ ಇರೋದು. ನಿನ್ನ ನಂಬ್ಕೊಂಡಿರೋರು ಪಕ್ಷ ಕಟ್ಟಿದರೆ ಅವ್ರ ಹೆಣ್ಮಕ್ಳಿಗೆ ನೀವು ಗಾಲ ಹಾಕ್ಕೊಂಡು ಅವ್ರ ಹೆಣ್ಮಕ್ಳ ಜೊತೆನೇ ಸರ್ಸಾಡ್ತೀರ ಅಂದರೆ ಇನ್ನು ಏನಕ್ಕೆ ನನ್ನ ಮಕ್ಕಳು ನೀವು ಪಕ್ಷ ಮಾಡಿರೋದು? ಏನು ಉದ್ಧಾರ ಮಾಡ್ತೀರಾ? ಬಿರುದುಗಳು ನನ್ನ ಮಕ್ಕಳು ನಿಮಗೆಲ್ಲ. ಮಣ್ಣಿನ ಮಗ ಅಂತ ನನ್ನ ಮಗ ಯಾವಾಗ ರೈತನ ಕೆಲಸ ಮಾಡಿದೆಯೋ? ಇಷ್ಟು ಹೆಣ್ಮಕ್ಳು ಜನರ ಟ್ಯಾಕ್ಸ್ ದುಡ್ಡಲ್ಲಿ ತಿಂತಿರೋದು ನೀವು. ನೂರಾರು ಕೋಟಿಗೆ ಸಾವಿರಾರು ಕೋಟಿಗಳು ಎತ್ತಿ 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 ನಾಳೆ ದಿವಸ ನಿನ್ನ ಹೆಂಡತಿ ಜೊತೆ ಯಾರಾದರೂ ಹಂಗೆ ಮಾಡಿದ್ರೆ ಬಿಡ್ತೀಯಾ? ನಿನ್ನ ಸೊಸೆ ಜೊತೆ ಹಂಗೆ ಮಾಡಿದ್ರೆ ಬಿಡ್ತೀರೇನೋ? ಇಲ್ಲ ಬಿಟ್ಬಿಟ್ಟಿದ್ದೀರ ಫ್ರೀಯಾಗಿ ಈಗಲಿಂದಾನೇ? ತುಂಬ ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ ಬೋಲಿ ನನ್ನ ಮಕ್ಕಳ್ರೆ. ಅಷ್ಟು ಜನ, ಅಷ್ಟು ಹೆಣ್ಮಕ್ಳಿಗೆ ತೊಂದರೆ ಆಗಿದ್ರೆ ಇವತ್ತು ಇನ್ನೂ ನಿನ್ನ ಸ್ಟೇಟ್ಮೆಂಟ್ ಬೆಳಗಿಂದ ನೋಡ್ತಾ ಇದ್ದೀನಿ, ಕೊಡ್ತಾ ಇದ್ದೆ. ಏನೇನು ಸ್ಟೇಟ್ಮೆಂಟು? ಆ DC madam, Hassan ಜಿಲ್ಲೆಯವ್ರು DC ಅವ್ರಿಗೆ ಬೈತೀಯ ನೀನು? ಅವ್ರು ಧ್ವನಿ ಎತ್ತಿದ್ರೆ ನಿನಗೆ ಇದಕ್ಕೆ ಸಂಬಂಧ ಬರೋಲ್ಲ, ನೀನೇನು ಲಾಯರ್ ಅಂತ ಕೇಳ್ತೀಯ ನೀನು? ಬೋಲಿ ಮಗನೇ, ಧ್ವನಿ ಎತ್ತಿಗೆ ಲಾಯರೇ ಆಗ್ಬೇಕಂತೇನಿಲ್ಲ. ಹೆಣ್ಮಕ್ಳು ಕಷ್ಟ ಸುಖದ ಬಗ್ಗೆ ಒಂದು ಸಂಸಾರದಲ್ಲಿ ಈ ಥರ ತೊಂದರೆಗಳಾದರೆ ಅವ್ರು ಹೆಂಗೂ ಜೀವನ ಮಾಡ್ತಾರೆ?
ಸ್ನೇಹಿತರೆ, ನೀವು ನಮ್ಮ ರಾಜ್ಯದಲ್ಲಿ ಇಂಥ ಕಾಮುಕ ನನ್ನ ಮಕ್ಕಳಿಗೆ ಸರಿಯಾಗಿ ಪಾಠ ಮಾಡಬೇಕಾದ್ರೆ ಪ್ರತಿಯೊಬ್ಬರು ಇದ್ರ ಬಗ್ಗೆ, ಇದ್ರ ವಿರುದ್ಧವಾಗಿ ಹೋರಾಟ ಮಾಡಬೇಕು. ಪ್ರತಿಯೊಬ್ಬರು ಧ್ವನಿ ಎತ್ತಬೇಕು. ಇವ್ರ ಪಕ್ಷದ ಚಿಹ್ನೆ ಎಲ್ಲಿದ್ರು ಕಿತ್ತು ಬಿಸಾಕಿ, ಚೊಪ್ಪಲಿ ಹಾರ ಹಾಕಿ, ಪ್ರತಿಯೊಬ್ಬರು ಬೀದಿಗಿಳಿದು ಹೋರಾಟ ಮಾಡಿಲ್ಲ ಅಂದರೆ ನಾಳೆ ದಿವಸ ನಮ್ಮ ರಾಜ್ಯದಲ್ಲಿರುವಂಥ ಹೆಣ್ಣುಮಕ್ಳಿಗೆ ಯಾವುದು ಸಂರಕ್ಷಣೆ ಸಿಗಲ್ಲ. ದಯಮಾಡಿ ಈ ಸಂದೇಶವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಈ ನನ್ನ ಮಕ್ಕಳಿಗೆ ಸರಿಯಾದ ಪಾಠ ಆಗಬೇಕು. ಇನ್ನು ಮುಂದೆ ಯಾವ ರಾಜಕಾರಣಿಗಳು ಇಷ್ಟು ಹೆಣ್ಮಕ್ಳ ಜೊತೆ ಸರಸಾಟ ಆಡಬಾರ್ದು, ಯಾವ ಹೆಣ್ಮಕ್ಳಿಗೂ ಈ ಥರ ತೊಂದರೆಗಳಾಗಬಾರ್ದು. ತುಂಬ ನೋವಿನ ಇದು ಘಟನೆ ಸ್ನೇಹಿತರೆ ಹೇಳೋದು ತುಂಬ ನೋವಾಗುತ್ತೆ. ಇಷ್ಟು ಹೆಣ್ಮಕ್ಳ ಜೊತೆ ತಾಯಿ ವಯಸ್ಸಿರೋ ಹೆಣ್ಮಕ್ಳಿಗೂ ಬಿಟ್ಟಿಲ್ಲ ಅಂದರೆ ಇಂಥ ನಮ್ಮ ಮಕ್ಕಳಿಗೆ ಸರಿಯಾದ ಪಾಠ ಮಾಡಿ ಅಂತ ಹೇಳ್ತಾ ಸುದ್ದಿ ನಿಲ್ಲಿಸ್ತೀನಿ. ನಮಸ್ಕಾರ.